ಎಲ್ಲರಿಗೂ ನಮಸ್ಕಾರ. ನನ್ನ ಆತ್ಮೀಯ ಎಲ್ಲ ನಾಗರಿಕ ಬಂಧುಗಳೇ, ಜೈ ಸಿನಿಮಾಕ್ಕೆ ಶುಭವನ್ನು ಕೋರಲಿಕ್ಕೆ ಆಗಮಿಸಿರುವಂಥ ಸಹಸ್ರಾರು ನಾಗರಿಕ ಬಂಧುಗಳೇ, ನಮ್ಮೆಲ್ಲರ ನೆಚ್ಚಿನ ನಟರು ಸನ್ಮಾನ್ಯ RoopeshShetty ಅವರು ಬಹಳಷ್ಟು ಕನಸಿನ ಸಿನಿಮಾ ತುಳು ಮತ್ತು ಕನ್ನಡದಲ್ಲಿ ಏಕಕಾಲದಲ್ಲಿ ರಾಜ್ಯ, ದೇಶ ಮತ್ತು ಇಡೀ ವಿಶ್ವದಲ್ಲೇ ಬಿಡುಗಡೆ ಆಗ್ತಿದೆ. ಅವರ ಜೈ ಸಿನಿಮಾಕ್ಕೆ ಶುಭವನ್ನು ಕೋರಿ ಇವತ್ತೇನು ಟ್ರೈಲರ್ ಲಾಂಚ್ ಆಗ್ತಿದೆ, ಆ ಟ್ರೈಲರ್ ಮೂಲಕ ಮೇನ್ ಸಿನಿಮಾ ನೋಡಲಿಕ್ಕೆ ನಾವೆಲ್ಲ ಸಜ್ಜಾಗುವಂಥದ್ದಾಗುತ್ತೆ. ಅವ್ರಿಗೆ ಶುಭವನ್ನು ಕೋರ್ತಾ ಇದ್ದೀನಿ. ಈ ಸಿನಿಮಾ ಖಂಡಿತ ಗೆದ್ದೇ ಗೆಲ್ಲುತ್ತೇನೋ ಅಂತ ಸಂಪೂರ್ಣ ವಿಶ್ವಾಸ ನನಗಿದೆ. RoopeshShetty ಮತ್ತು ಇಡೀ ತಂಡಕ್ಕೆ ನಾನು ಹೃದಯಪೂರ್ವಕವಾಗಿ ನನ್ನ ಶುಭಾಶಯನ ಕೋರ್ತೇನೆ. ಹಾಗೆ ಗುರು ಅಣ್ಣನವರು ಆ ಮ್ಯೂಸಿಕ್ಕನ್ನು ನುಡಿಸಿಕೊಟ್ಟಿದ್ದಾರೆ. ಹಾಗೆ ಸುನಿಲ್ ಅಣ್ಣನವರು ಈ ಸಿನಿಮಾದಲ್ಲಿ ಗೆಸ್ಟ್ ಅಪಿಯರೆನ್ಸ್ ಆಗಿದ್ದಾರೆ. ಅವರು ಸಹ ಮೊದಲನೇ ಬಾರಿಗೆ ತುಳು ಸಿನಿಮಾದಲ್ಲಿ ಮಾಡ್ತಿರುವಂಥದ್ದು ವಿಶೇಷ. ಅವ್ರಿಗೂ ಸಹ ನಾನು ಹೃದಯಪೂರ್ವಕವಾಗಿ ನನ್ನ ಶುಭಾಶಯಗಳನ್ನ ಈ ಸಂದರ್ಭದಲ್ಲಿ ಕೋರ್ತಾ, ಜೈ ಸಿನಿಮಾ ಜಯವಾಗಲಿ ಅಂತ ಶುಭವನ್ನು ಕೋರ್ತಾ, ಮತ್ತೊಮ್ಮೆ ಇಲ್ಲಿ ನೆರೆದಿರುವಂಥ ಎಲ್ಲ ಅಭಿಮಾನಿಗಳಿಗೆ ನನ್ನ ಶುಭಾಶಯಗಳು. ನಮಸ್ಕಾರ.